ನಮಸ್ತೆ.
Namaste. We are students of Kalanidhi Nrithya Mandiram, guided by Vidushi Sneha Devanandan. ಇಲ್ಲಿ ಬಂದಮೇಲೆ ನಮಗೆ ಅರ್ಥ ಆಯಿತು ದಟ್ ಲೈಫಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಅಂತ ಹೇಳಿ ನಮಗೆ ನಾವೇ ಟ್ಯಾಗ್ ಮಾಡ್ಕೊಂಡಿರ್ತೀವಿ. ಆ ಥರ ದೊಡ್ಡ ದೊಡ್ಡ ಪ್ರಾಬ್ಲಮ್ಸಿಗೆ ಎಷ್ಟು ಸಿಂಪಲಾಗಿ ನಾವೇ ಸೊಲ್ಯೂಷನ್ಸ್ ಕಂಡು ಹಿಡ್ಕೊಬೋದು ಅಂತ ಹೇಳಿ ಗುರುಗಳು ತುಂಬ ಚೆನ್ನಾಗಿ ಹೇಳ್ಕೊಟ್ರು. 3 ದಿನದಲ್ಲಿ ನಾವು ಎಕ್ಸ್ಪೆಕ್ಟೇಷನೇ ಇಲ್ದಿರ ಬಂದ್ವಿ ಇಲ್ಲಿ. But then it's like eye opener session ಥರ ಆಯಿತು. ತುಂಬ ಚೆನ್ನಾಗಿತ್ತು. ನಾವು ಎಷ್ಟು ಈಸಿಲಿ ಆ ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸೇ ಅಲ್ಲ, ನನ್ನ ಪ್ರಾಬ್ಲಮ್ ನನ್ನ ಲೈಫಿನ ಪ್ರಾಬ್ಲಮಿಗೆ ನಾನು ಹೇಗೆ ಸೊಲ್ಯೂಷನ್ ಕಂಡು ಹಿಡ್ಕೊಳ್ಬೋದು ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ.
ಹೌದು. ಇವಾಗ ಚಿಕ್ಕ ಚಿಕ್ಕ ಪ್ರಾಬ್ಲಮಿಂದ ಸ್ಟಾರ್ಟ್ ಆಗಿ ಅದೇ ದೊಡ್ಡ ಪ್ರಾಬ್ಲಮಲ್ಲಿ ಹೋಗುತ್ತೆ. ನಾವು ಪ್ರಾಬ್ಲಮಲ್ಲೇ ಸಿಕ್ಕಾಕೊಂಡಿರ್ತೀವಿ. ಸೊಲ್ಯೂಷನ್ ಹುಡ್ಕೋಕೆ ಹೋಗೋದಿಲ್ಲ. ಫಸ್ಟ್ ಅದನ್ನ ಹೇಳ್ಕೊಡ್ತಾರೆ. ಯಾವ ಥರ ಸೊಲ್ಯೂಷನ್ ಮೇಲೆ ಹೋಗ್ಬೇಕು, ನಾವು ಪ್ರಾಬ್ಲಮಲ್ಲೇ ಮುಳ್ಕೊಂಡು ಅದರಲ್ಲೇ ನಾವು ಹ್ಯಾಪಿಯಾಗಿ ಇರ್ತೀವಿ ಅಂತ, ಹ್ಯಾಪಿನೆಸ್ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಹ್ಯಾಪಿನೆಸ್ಸೇ ಡಿಫ್ರೆಂಟ್ ಅಂತ ಗುರೂಜಿ ಈಸಿಯಾಗಿ ಹೇಳ್ಕೊಟ್ರು ನಮಗೆ. ಅದೇ ಥರ ಚಿಕ್ಕ ಚಿಕ್ಕ ವಿಷಯಗಳಿಂದ ದೊಡ್ಡ ವಿಷಯಗಳು ಹೇಳ್ಕೊಟ್ಟಿದ್ದಾರೆ. ಇವಾಗ ನಾವು ತಿನ್ನೋ ಆಹಾರ ಕೂಡ ನನಗೆ ಯಾವ ಥರ ಸಹಾಯ ಕೊಡುತ್ತೆ, ನಾನು ಮಾತಾಡೋದು ಬೇರೆಯವ್ರ ಜೊತೆ ಹೇಗೆ ಮಾತಾಡ್ತೀನಿ, ಅದು ಕೂಡ ನನಗೆ ನನ್ನ ಆರೋಗ್ಯ, ನನ್ನ ಫ್ಯಾಮಿಲಿಗೆ ಯಾವ ಥರ ಹೆಲ್ಪ್ ಆಗುತ್ತೆ, ಅದನ್ನೆಲ್ಲ ಎಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದಾರೆ ಅಂದರೆ ಅದು ಗೊತ್ತೇ.
ಹೌದು. ಹಾಗೆ ಈಗ ನಾನು ಎಷ್ಟೊಂದು ಕಡೆ ನೋಡಿದ್ದೆ ವೀಡಿಯೋಸಲ್ಲೆಲ್ಲ that theory wise ಹೇಳ್ಕೊಡ್ತಾರೆ ಎಲ್ಲರೂ, ಹೀಗೆ ಮಾಡಿ, this is a rule, this is a rule ಅಂತ ಹೇಳಿ. ಬಟ್ ಯಾರೂ ಕೂಡ ಪ್ರಾಕ್ಟಿಕಲಿ ಅದನ್ನು ನಾನು ಹೇಗೆ ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ನನ್ನ ಶಾರ್ಟ್ ಕಮಿಂಗ್ಸ್ನ ಓವರ್ಕಮ್ ಮಾಡಬಹುದು ಅನ್ನೋದನ್ನು ಗುರುಗಳು ತುಂಬ ಪ್ರಾಕ್ಟಿಕಲ್ ಅಪ್ರೋಚಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ಈ ವಿದ್ಯೆನ ಕಲ್ತ್ಕೊಳ್ಬೇಕು. ಇಷ್ಟು ಸುಲಭವಾಗಿ ಗುರುಗಳು ಹೇಳ್ಕೊಡ್ತಿದ್ದಾರೆ. It's his kindness, it's his greatness. ಇಷ್ಟು ಸುಲಭವಾಗಿ ನಮಗೆ ಸಿಗ್ತಿದೆ ಅಂದರೆ ನಿಮಗೂ ಸಿಕ್ಕಕ್ಕಾಗತ್ತೆ. ಡೆಫಿನೆಟ್ಲಿ ಈ ವಿದ್ಯೆನ ಎಲ್ಲರೂ ಕಲ್ತ್ಕೊಳ್ಬೇಕು. ಇದನ್ನು ಅಟ್ಮೋಸ್ಟ್ ಯುಟಿಲೈಸ್ ಮಾಡ್ಕೊಳ್ಬೇಕು ಎಲ್ಲರೂ ಬಂದುಬಿಟ್ಟು. First thing, we are very grateful to our teacher Sneha ma'am, because of whom we were guided to Guru. Otherwise ನಮಗೆ, I mean, we feel very lucky because we feel Guru has chosen us to do something like this ಅಂತ ಹೇಳಿ. So we really thank Sneha ma'am, we really thank ಗುರುಗಳು for choosing us to do this. Thank you so much.